ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಅಷ್ಟರು ಆರಾಮದೀವಿ ನೋಡ್ರಿ. ಸೊ ನೆನ್ನೆ ಶೇರ್ ಮಾಡ್ಕೊಂಡಿರೋಂತಹ ವ್ಲಾಗ್ನೇ ಈಗ ಕಂಟಿನ್ಯೂ ಮಾಡಾಕಂತೀನಿ. ವ್ಲಾಗ್ಸ್ ಎಲ್ಲರೂ ಮಸ್ತ್ ಎಂಜಾಯ್ ಮಾಡಾಕಂತೀರಿ ಅಂಥೇಳಿ ಅನ್ಕೊಂಡಿನಿ ಊರಿನ ವ್ಲಾಗ್ಸು. ಸೊ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡ್ರಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ನಿನ್ನೆ ವ್ಲಾಗ್ನ ಯಾರೆಲ್ಲ ನೋಡಿರೋ ಅವ್ರಿಗಂಕರ ಆಲ್ರೆಡಿ ಗೊತ್ತಿರ್ತೈತಿ ನಾವು ಇವಾಗ ಎಲ್ಲದೀವಿ ಅಂಥೇಳಿ. ನಿನ್ನೆ ವ್ಲಾಗ್ನ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ವ್ಲಾಗ್ಸ್ ಅಂಕರ ಮಸ್ತ್ ಮಸ್ತ್ ಬರಾಕಂತಾವು ವಿಲೇಜ್ ವ್ಲಾಗು. ಸೊ ಈಗ ನಾವು ಎಲ್ಲದೀವಿ ಅಂತಂದ್ರೆ ನಮ್ಮ ತವ್ರ ಮನೆ ಹೊಲಕ್ಕೆ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಮಕ್ಕಳು, ನಾನು, ತಂಗಿ ಎಲ್ಲರೂ. ಸೊ ಈ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂತ ಹೇಳಿ ನೋಡೋಣ ಅಂತ ಬರ್ರಿ. ವ್ಲಾಗ್ನ ಆದಷ್ಟು ಎಂಡ್ ತನಕ ನೋಡ್ರಿ, ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಹೌದಾ? ಬಾ ಬಾ, ಬಡ ಬಡ ಸಣ್ಣ ಬಾ. ಇಲ್ಲಿ ಶೇರು
ಉಡಕ್ಕೆ ಹಾಕೊಂಡ್ ಬಂದಳಂತ್ಲೇ.
ಬಾ.
ಏನೋ ಏನಕ್ಕ ಬಂದಿಲ್ಲ ಮುಖಿ?
ಉದಕ್ಕೆ
ಉಡಕ್ಕೆ ಹಾಕೊಂಡ್ ಬಂದಿ ಬಾ, ಸಲ್ಲಸ್ಕೊಂತಿ ಬಾ.
ಹೆಂಗ ಜಿಗ್ಗ ಇವತ್ತ ಮಾವನ್ ಮನಿ ಬರಬೇಕಲ್ಲ ಚಂದಾಗಿ ನೋಡಲ್ಲಿ ವಿಡಿಯೋ ಹುಡಕ್ಕೆ ಹಾಕೋದ್ ಹೆಂಗದ.
ನಡಿ ಸಲ್ಲಸ್ಕೊಂತಿ
ಅಲ್ಲಿಗೆ ಹೋಗಿದ್ರು ಅವರಲ್ಲಿ.
ಬಾಲೆ, ಸಲ್ಲಸ್ಕೊಂಡ ಬಾ.
ಬರ್ರಿ ನಡ್ರಿ. ಸ್ವಲ್ಪ ಸ್ವಲ್ಪ ಏನಿದ್ರು ಬಲಗಾಲಿ ತಗೋಬೇಕು.
ಏಯ್ ಏ, ಒಂದ್ ಮಷೀರ್ನಾಗ ಅಕ್ಕಿ ಎತ್ಕೊಂಡ್ ಬರ್ರಿ.
ನಿಂದ್ರು ಸಲಸ್ಕೊಬೇಕಲ್ಲಿಂದ.
ಬರ್ರಿ, ಒಂದ್ ಕುಡ್ಗೊಂಡ್
ಸಾರಿ, ಉಡಕ್ಕೆ ಬಿಡ.
ಹ್ಮ್ ಸಲ್ಲಸ್ಕೋರಿ ಉಡಕ್ಕಿ.
ಇಲ್ಲಿ ಸಲಸ್ಕೊಂತಾರ? ಎಲ್ಲಿ ಸಲಸ್ಕೊತಾರ? ಹಾ, ಎಲ್ಲಿ ಸಲಸ್ಕೊಂತಾರ ಉಡಿಯಕ್ಕಿನ? ಹಾ,
ಅಕ್ಸಿ ಮುಂದ ಹಿಂಗ ನಡಿಬೇಕು ನೀ ಅಕ್ಸಿ ಮುಂದ.
ಹಾ, ಅಗ್ಸಿ ಬಾಕಲ್ಲಾಗ ಸಲಸ್ಕೊಂತಾರ. ಹಾ,
ವಾವ್, ಮಾವಿನಕಾಯಿ ಬಂದ್ ನೋಡ್ರಿ. ಉಪ್ಪು ಖಾರ, ಉಪ್ಪು ಖಾರ ಅವಕ್ಕ ಎಷ್ಟ್ ಮಸ್ತ್ ತನ್ನ ಗಾಳಿ ಬರಾಕತ್ತೈತ್ ನೋಡು.
ಇಲ್ಲೊಂದು ತಗೊಂಬ ಅಂತ ಹೇಳ
ಹಿಂಗ ತಿರ್ಗಾ ಪಸಂದ್ ನಿದ್ದೆ.
ಪಪ್ಪ, ತಗೊಂಬ ಅಂತ ಹೇಳ.
ಹ್ಮ್ ತಗೊಂಡ್ ಹೋಗಕಂತ.
ಅದ್ರ ನಮ್ದು ಉಲ್ಲೇಖ ಮಾಮ ಸನ್ಮತ್ ಮಾಮ ಹೊಲ್ದಾಗ ನಾನು
ಏ ಕೊಡು, ಇದನ್ ಕೊಡ್ರಿ ಇಲ್ಲೇ ಎರ್ಸ್ತೀನಿ.
ಕಟ್ ಮಾಡ.
ನಿಂಬಿಕಾಯಿ ಬಿಟ್ಟಿರ್ತದ ತನ್ಲೆ ಕಿಡ್ದಾಗ
ಬಿಟ್ಟಾವ ನೋಡ್ ನಿಂಬಿಕಾಯಿ.
ಬಿಟ್ಟಾವ?
ಹ್ಮ್,
ಸಣ್ಣ ಸಣ್ಣ ಅದಾವ. ಹೋ, ಸಣ್ಣ ಸಣ್ಣ ಅದಾವ ನೋಡು.
ಅಲ್ಲೊಂದೆರಡು ದೊಡ್ಡ ಅದಾವು.
ಹೌದಾ?
ತಗೋ, ಉಪ್ಪು ಝನ್ ಅಂದಿಲ್ಲ ದಪ್ಪನದಿ.
ತಗೊಂಬರೋಲ್ಲ ಹಂಗಂದ್ರೆ ಯಾರು?
ಇದ್ರಾಗ ಹಾಕಿಟ್ರಿ ಉಪ್ಪು.
ಇದು
ನೋಡ್ರಿ ಫ್ರೆಂಡ್ಸ್, ನಿಂಬೆಕಾಯಿ ಗಿಡ ಹಾಕೈತಿ. ಹ್ಮ್ ಇಲ್ಲೊಂದೈತಿ, ಇಲ್ಲೊಂದೈತಿ, ಇಲ್ಲೊಂದೈತಿ ನಾಗ ಲೆಮನ್.
ಇದನ್ ಬಿಡು, ಇದು
ಇದು ಕರ್ಬೇ ಸೊಪ್ಪಿನ ಗಿಡ ಅನ್ವಿತ. ಒಗ್ಗರಣೆ ಕೊಡ್ತೀನಲ್ಲ ಅಡಿಗೆಗೆ, ಅದು ಭಾರಿ ಮಸ್ತ್ ಐತಿ ನೋಡ್ರಿ ಕರ್ಬೇವು ಗಿಡ.
ಯಾವ
ಇದು ಕರ್ಬೇವು ಗಿಡ, ಇದು ಕರ್ಬೇವು ಗಿಡ,
ಇದು ಯಾವ ಗಿಡ? ಇದು ಯಾವ ಗಿಡ? ಇದು ಲೆಮನ್ ಟ್ರೀ.
ಇದು ಲೆಮನ್ ಟ್ರೀ.
ಇದು ಯಾವ ಗಿಡ?
ಅದು ಹ್ಮ್ ಅಲ್ಲೈತ್ ನೋಡಿ ಲೆಮನ್. ನಡಿ.
ಅಮ್ಮಿ, ಇದು ಯಾ ಯಾವ ಗಿಡ
ಹ್ಮ್ ಇದು ಕಾಮ್ ಕಸ್ತೂರಿ ಗಿಡ.
ಅಂದ್ರ
ಇದ್ರೊಳಗ ಹೂ ಬಿಡ್ತಾವ.
ಫಿಲ್ಟರ್. ಇದು
ಹ್ಮ್
ಇವು ಮೂತಿ ಕಿತ್ಕೊಂಡ ಅವಳಿ ಒಂದಾರ ಇಲ್ಲಿ ಎಂತ ಕಿತ್ಕೊಂಡ
ಇದು ಯಾವ ಗಿಡ?
ಇದು ಕರ್ಬೇವು ಗಿಡನ ಕೊಡ್ರಿ ನಂಗೊಂದ್.
ಇನ್ನೊಂದ್ ಒಂದ್
ಮತ್ತ
ಇವು ಹುಳಿ ಇಲ್ಲ, ಹಂಗ ತಿನ್ಬೋದು.
ಒಟ್ಟು ಮನುಷ್ಯ ತಗೊಂಡ್ರು.
ಯಾರ್ಯಾರು ತಗೊಂಡ್ರು?
ಎಲ್ಲಾರು ತಗೊಂಡಾರ, ನನಗ ಕೊಟ್ಟಿಲ್ಲ ನೀವು.
ನಾನಾರೇ ತಗೊಂಡಿನಿ.
ತಗೋ.
ಅವನು ತಗೊಂಡ ಮಾಮಾಗೊಂದ್ ಕೊಡ್ರಿ.
ಹ್ಮ್
ಎರಡು ತಗೊಂಡಿಲ್ಲ ರೀ, ಮಾಮಾಗೊಂದ್ ಕೊಡಪ್ಪ.
ನಂಗೆ ಇಂತ ಅಂದ್ರ
ಯಾರು
ಅಲ್ಲಿ ಇನ್ನ ಅದಾವಳ ಹೆಚ್ಚುನು, ಅದನ್ ಕೊಡು.
ಇನ್ನು ಎತ್ ಕೊಡ್ತೈತಿ ಯಾಳ
ಹ್ಮ್
ಚಲೋ ಉಪ್ಪು ಬೇಕಾ ಇದು?
ಹ್ಮ್ ಹ್ಮ್ ಗಿಡ ಹತ್ತಿ ಮೇದ್ ಹೋಗವನ್ನ, ಗಿಡ ಹತ್ತಿ ಅಷ್ಟು ಮೇದ್ ಬಾ.
ಹಂಗ ತಿನ್.
ಅಲ್ಲಿ ಗಿಡ ಐತೆ ಅಂತ
ಯಾರ್ದ
ಮಾವಿನಕಾಯಿ ಗಿಡ.
ಇದೇ ನಂದಲ್ಲ ಮಾವಿನಕಾಯಿ.
ಪಾರಿ ಬಿದ್ದಲ್ ಹನಿ.
ನಾನು ಐತಲ್ಲ ಆ ಗಿಡದಾಗ ಹತ್ತಿ ಮೇದ್ ಬಾ.
ಹ್ಮ್ ಹಣ್ಣಿಗಿದೆ, ಎಲ್ಲೋ ಕಲರ್ ಬಂದೈತಿ.
ನಮ್ಮನ್ ಬಿಸಿಲ್ರೆ
ನಂಗೊಂದ್ ಅರ್ಧ ಕೊಡ್ರಿ ಈ ಕಡೆ.
ತಿಂದ್ ಇಲ್ಲಿ
ಉಪ್ಪು ಹಚ್ಬೇಕು ಇದಕ್ಕ ಇನ್ನ.
ನೀಟ ತಿನ್ನಿ ನೋಡಿ. ಯಾಕ ಯಾಕ ನಿಂದ್ರ ತಿದ್ದು ನೋಡ್ತೀನಿ ಇದ್ರ.
ಹ್ಮ್
ಮುಚ್ಚಲ ಮುಚ್ಚಲ ಐತಿ.
ಅಂತಾನ.
ಆತ್ ನೋಡ್ ನಿನ್ನ.
ಹ್ಮ್ ಎಲ್ಲಾರ್ಗ ಎರಡು ಪೀಸ್ ಬಂದವನ.
ಆಕಿಗೆ ಎರಡ್ ಬರ್ಲಿಲ್ಲ, ಆಕಿ ಸುಮಿತ್ರಾಗೆ ಎರಡ್ ತಗೊಂಡ್ಲ, ಈಕಿಗೂ ಒಂದ.
ಇದಕ್ಕ ಈ ನಾಯಪ್ಪಗ ನಾಯಪ್ಪ ಕೊಡ್ರಿ. ಹೆಂಗದವಲ್ಲಪ್ಪ?
ಆಯ್ತ,
ಹಾದ್ಗಿದಾವ ಯಪ್ಪ. ಮತ್ತ
ಅವು ಕಾಚೆ ತೋರ್ಸಾಕತ್ತಾನ.
ಅಲ್ಲ, ಅವು ಗುರ್ಗುಟ್ಕೊಂಡ್ ನಿನ್ನ ನೋಡಕತ್ತೈತದ. ನೀ ಹಂಗತೆ ಅಳಿಗಾಡ್ಸೋದ್ ನೋಡಿ.
ಅದು ಹಸ್ರದ್ ಐತಲ್ಲ, ಅವು ಕಾಚೆ ತೋರ್ಸಾಕತ್ತಾನ.
ಹ್ಮ್
ಹಿಂಗ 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 ಅಡ್ಗಾಡ್ಸಕತ್ತಾನ ಅವ್ರ ಮುಂದೆ ಹೋಗಿ.
ಅಲ್ಲಿ ನೋಡ ಚಿಕ್ಕ ಎಲ್ಲ ಬೀಜ ಬೀಜ ನೋಡಿ ಮತ್ತೆ
ಅವು ಉಬ್ಬಿ ದುಡ್ತಾವ. ಈ ಮಳಿ ಆದ್ರ ಹುಟ್ಟತ್ತ ಜಲ್ದರೆ.
ಅಲ್ಲಿ ಹೋಗಿ ಬಾ
ಬಾ,
ಬಾ
ಬರ್ತೇನೆ ನಾನು. ನಾನು ನಾನು ಚಪ್ಪಲ್ ಹಾಕೊಳಂಗಿಲ್ಲವನ.
ಬರ್ರಿ.
ಬರ್ರಿ ಫ್ರೆಂಡ್ಸ್, ನಮ್ದು ಹೊಲನ್ ಬೋರ್ ಹೆಂಗಾಗೈತಿ ಅಂತ ನೋಡ್ಕೊಂಡ್ ಬರ್ನಂತ. ನಮ್ ತಮ್ಮ ಕರ್ಕೊಂಡ್ ಹೋಗಂತ ಬಾಯ್ ಕತ್ತದು ಬರು.
ನಾಯಿ ನನಗಿನ ಮೊದಲ ಕರ್ಕೊಂಡ್ ನೋಡ.
ಹಂಗಲ್ಲ,
ನೋಡ, ನಮ್ಗೆ ಮನೆ ಕರ್ಕೊಂಡ್ ನಾಯಿ
ಏಯ್ ಹೋದ್ ಬಿಡ.
ನಾ ಎರಡ್ ಪೀಸ್ ಆಗಿ ಇನ್ನ ಒಂದ ತಿಂದಿಲ್ಲ.
ತಮ್ಮ
ಏನ್ ಪಟ್ಟಿ ತೀರತ್ತ ಈಗ
ಅಲ್ಲೈತೆ. ಇದ ಇದು ಮ್ಯಾಗಿನ ಪಟ್ಟೆ ಇದು.
ಮಟ ಅಲ್ಲಿ ಐತಿ ನೋಡು.
ಅಲ್ಲಿಂದ
ಹ್ಮ್ ಹೌದು.
ಇಲ್ಲಿ ಮಟ ಹರ್ದೈತಿ ನೀರು, ನಾ ಕಾಲ್ ಇಟ್ಟಿನಿಲ್ಲ.
ಅದು ಕಲ್ಲಿ ಹಂಗ ಉಳ್ದೈತ್ ನೋಡು. ಸೂರ್ಯ ನೋಡ ಎಷ್ಟ್ ಚಂದ ಕಾಣಕ ಸುಮಿತ್ರ ಮಾಡು. ಹ್ಮ್ ಸಮೀಪ ಹೋಗ್ಬಾರ್ದು.
ಇಲ್ಲ, ನೀರು ಇದನ್ ಮಾಡಿಲ್ಲ.
ಇಲ್ಲ ಇಲ್ಲ, ಮೋಟ್ರ್ ಐತಿಲ್ಲ ಅಲ್ಲೇ ನೋಡಿ. ಯಾಕೆ ಮೊದಲಿಂದ ಇಲ್ಲ,
ಮೋಟ್ರ ಎಸಿಲ್ಲನ?
ಹ್ಮ್ ಚೇತನ
ಅಲ್ಲೈತಲ್ಲ. ಹ್ಮ್ ಮೋಟ್ರ್ ಎಲ್ಲಿ ಐತಿ? ಮೋಟ್ರ ಮಾಡ್ಸಕ್ ಹಾಕಿಲ್ಲ ನಾನು.
ಹೊಸದ ಮಾಡ್ಸಕತೈತಿ.
ದೂರ ನಿಂತ್ ನೋಡ್ಬೇಕಿತ್ತು, ನಿಂತ್ ನೋಡ್ಬೇಕು.
ಏ ಅಲ್ಲಿ ಇಲ್ಲ, ಬೋರ್ ಇಲ್ಲಿ ಐತಿ, ಇಲ್ಲಿ ಐತಿ
ಒಳಗಿನ್ ನೋಡ್ಬೇಕಲ್ಲ.
ಏನು
ಬೋರ್ ಇಲ್ಲೈತಿ.
ಬೋರ್ ಗುದಿಸಿದ್ ಇಲ್ಲಿ.
ಇದು?
ಅದು ಪೈಪ್ ಲೈನ್ ಹರಿ ಅದು.
ಏ ಇಲ್ಲೈತ್ ನೋಡಿದ,
ಅದ ಅದು ಗುದಿಸಿದ್ದು ಪೈಪ್ ಲೈನ್ ಹರಿ ಅಲ್ಲಿಂದ ಬಂದಿದ್ದಿದು.
ಹ್ಮ್
ಮೊದಲಿಂದ ಅಲ್ಲಿತ್ತ, ಅದನ್ನ ಇಲ್ಲಿ ತಗೊಂಡಿದ್ದೆ ಇದನ್ನ ಮಾಡಕ್ಕೆ.
ಅದ್ನಲ್ಲಿ ತಗೊಂಡಿರ ಪೈಪ್ ಲೈನ್.
ಹ್ಮ್
ಹ್ಮ್ ಅಲ್ಲಿ ಅಲ್ಲೇ ಹಳೆ ಪೈಪ್ ಐತಿ ನಾವು ಅಲ್ಲಿಂದ ಇದು ಐತೆ.
ಹ್ಮ್ ಹ್ಮ್
ಖುರ ಖುರ ಖುರ.
ಹಾ, ಮೊದ್ಲಿಂದ ಅಲ್ಲಿ ಐತಿ ನೋಡಿ, ಅದ ಮುಚ್ಚಿ.
ಅದೇ
ಇನ್ನೊಂದಿಸ್ ಮ್ಯಾಂಗೋ.
ಅಲ್ಲದ ಮನ್ಯಾಗ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಕುಸ್ತಿದ್ದು ನಿಮಗ ಬೋರ್ ತೋರ್ಸಿದ್ನಲ್ಲ,
ಪೈಪ್ ಇದೊಂದ್ ತಕ್ಕೋತಾರನ.
ಇದು ಪೈಪ್ ಅಲ್ಲಿ ಮನೆಗೆ ಐತಿ, ಹೊಸ ಪೈಪ್ ಐತಿ ನೋಡಿ.
ಹುಗ್ದಾರ ನೋಡ್ರಿ ಮುಚ್ಚಾರ.
ಬೋರ್ ಅಂದ್ರ ಆಗ ಮೊನ್ನೆ ಅಂದ.
ಅಲ್ಲಿ ಬೋರ್ ಐತ್ ನೋಡದ. ಅದೇನಾಯ್ತಿಲ್ಲ ಮ್ಯಾಗ, ಅದು ಒಳಕ್ ಹೋಗ್ಬಿಟ್ಟೈತಿ, ಅದು ಕುಸ್ತೈತ್ ಅಂತ ಅಂದ್ ಹೇಳ್ತಾರ.
ಹಾ.
ಇಲ್ಲ, ಆ ಕೆಬ್ಬಂದ್ ಐತಲ್ಲ ಅದು.
ಅದು ಒಳಕ್ ಹೋಗ್ಬಿಡ್ತೈತಿ. ಈಗೇನು ನೋಡಕ್ಕಂತಿರಲ್ಲ ಫ್ರೆಂಡ್ಸು, ಈ ವಿಡಿಯೋ ಬಂದು ನಾವು ಹೊಲಕ್ಕೆ ಹೋಗಿ ಒಂದು ಎರಡು ದಿನ ಏನೋ ಮೂರು ದಿನ ಆಗಿಂದ ಮಾಡಿರುವಂತಹ ವಿಡಿಯೋ ತಮ್ಮ ಮಾಡಿ ಕಳಿಸಿದ್ದು. ಬೋರ್ ಹಾಕಿದ್ಮೇಲೆ ನೀರು ಹೆಂಗೆ ಬೀಳಕಂತೈತಿ ಏನು ಅಂಥೇಳಿ ಚೆಕ್ ಮಾಡಕ್ಕಂತಾರ. ನೋಡ್ತಿದ್ದೀರಲ್ಲ, ಈ ರೀತಿ ಬರಾಕಂತೈತಿ ನೋಡ್ರಿ ನೀರು. ಈಗ ಸಮ್ಮರ್ ಸೀಸನ್ ಅಲ್ಲ, ಸೊ ಇಷ್ಟರ ಮಟ್ಟಿಗಾದ್ರೂ ನೀರು ಬರಾಕಂತೈತಿ. ಇನ್ನು ಮಳೆಗಾಲ ಅದು ಚಲೋ ಆಯ್ತು ಅಂತಂದ್ರೆ ನೀರಿನ ಪ್ರಮಾಣ ಇನ್ನೂ ಜಾಸ್ತಿ ಆಗುತ್ತೆ, ಅವಾಗ ಇನ್ನೂ ಜಾಸ್ತಿ ಪ್ರಮಾಣದಾಗ ನೀರು ಬರ್ತೈತಿ. ಪರವಾಗಿಲ್ಲ ಅಂಥೇಳಿ ಅನ್ನಿಸ್ತು. ಯುಗಾದಿ ಹಬ್ಬದ ಟೈಮ್ನಾಗ ಯುಗಾದಿ ಪಾಡ್ಯ ದಿನ ಬೋರ್ ಹಾಕ್ಸಿವಿ ನಮ್ಮ ತವ್ರ ಮನೆಯೊಳಗೆ. ಆ ವ್ಲಾಗ್ನು ಶೇರ್ ಮಾಡ್ಕೊಂಡೀನಿ ನಿಮ್ಮ ಜೋಡಿ. ತಮ್ಮರು ತಂಗಿಯರು ಅದೆಲ್ಲ ವಿಡಿಯೋ ಮಾಡಿ ಕಳಿಸಿದ್ರು, ನೋಡಿರೋರ್ಗೆ ಗೊತ್ತಿರ್ತೈತಿ. ಆ ವ್ಲಾಗ್ ನೋಡ್ಲಾರ್ದ ಈ ವ್ಲಾಗ್ ಫಸ್ಟ್ ಯಾರು ನೋಡಕ್ಕಂತಾರಲ್ಲ ಅವ್ರಿಗೆ ಗೊತ್ತಿರಂಗಿಲ್ಲ. ಸೊ ಹಾಗಾಗಿ ಹೇಳಕ್ಕಂತೀನಿ, ನಮ್ಮದು ಹಳೆ ಬೋರು ಕೆಟ್ಟಿರೋದ್ರಿಂದ ಅಲ್ಲೇ ಕುಸಿದು ಬಿಟ್ಟಿತ್ತು, ಹಾಗಾಗಿ ಹೊಸ ಬೋರ್ ಹಾಕ್ಸಿದ್ರು ನೋಡ್ರಿ ಯುಗಾದಿ ಪಾಡ್ಯ ದಿನ. ಸೊ ಅದ್ರದ್ದು ಎಲ್ಲ ಕೆಲಸಗಳೆಲ್ಲ ಮಾಡ್ಕೊಳಕ್ಕಂತಾರ, ಎಲ್ಲ ಸ್ವಲ್ಪ ಫಿನಿಶಿಂಗ್ ಕೆಲಸಗಳೈತಿ, ಇನ್ನು ಪೂರಾ ಕೆಲಸ ಮುಗ್ದಿಲ್ಲ ಬೋರಿಂದು. ಸೊ ಅದ ಕೆಲಸದೊಳಗನ ಈಗ ಅಪ್ಪ ಮತ್ತು ತಮ್ಮ ಎಲ್ಲ ಫುಲ್ಲು ಬ್ಯುಸಿ ಅದಾರ. ಡೇ ಬೈ ಡೇ ಒಂದೊಂದು ಕೆಲಸಗಳನ್ನ ಮಾಡ್ಕೊಳಕ್ಕಂತಾರ ನೋಡ್ರಿ. ಇದಷ್ಟ ಅಲ್ಲ, ಮತ್ತು ಬೇರೆ ಬೇರೆ ಕೆಲಸಗಳನ್ನು ಇರ್ತಾವು.
ಬರ್ರಿ ಫ್ರೆಂಡ್ಸ್, ಈಗ ನಮ್ಮ ಅಂಬೋನ್ ಗುಡಿಗೆ ಹೋಗೋಣ. ಬಿಟ್ಟಾವ ಹೂವ, ಮಲ್ಲಿಗೆ ಹೂವ. ಇಲ್ಲಿ ಬಾರಿ ಮುಳ್ಳು ಬಿದ್ದಿರ್ತಾವು, ಕಾಲ ನೋಡ್ಕೊಂಬರ್ರಿ ಅನ್ವಿತಾರ್ ಬಿನ.
ಹಾ
ಬಾರಿ ಮುಳ್ಳು ಬಿದ್ದಿರ್ತಾವ ಇಲ್ಲಿ.
ನೀ ಕಾಲನಿ ಎಲ್ಲಿ ಬಿಟ್ಟು ಬಂದಿ? ಹಾ ಪರಕ ಅಲ್ಲಿ ಮನಿ ಮುಂದ
ಅಲ್ಲೇ ಮನ್ಯಾಗ ಬಿಟ್ಟು ಬಂದೆ.
ಏನಿರ್ತಾವು
ಬಾರಿ ಮುಳ್ಳು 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 ಇರ್ತಾವು, ನೋಡ್ಕೊಂಬರ್ರಿ.
ಕಾಸು.
ನೋಡ್ಕೊಂಡು ಏನದಾವ ಬಿಟ್ಟಾವ ನೋಡ್ಕೊಂಡ್ ಅಡ್ಡಾಡ್ಬೇಕಪ್ಪ ನೀನ,
ಹಂಗಚ್ಚಾರ ಅಡ್ಡಾಡಕ್ ಹೋಗ್ಬೇಡ ನೀನು.
ಕಣ್ಣು ಮುಚ್ಕೊಂಡ.
ಎತ್ತಗರ ನೋಡ್ತಾನ, ಎತ್ತಗರ ವಾಳ್ತಾನ.
ಹ್ಮ್ ಇಲ್ಲಪ್ಪ, ಸೂರ್ಯ ನೋಡಲ್ಲ ಎಷ್ಟ್ ಚಂದ ಕಾಣಕತೈತಿ.
ಸ್ಟೋರಿ
ಹ್ಮ್, ಆರೆಂಜ್ ಚಂದ ಆಗೈತಿ.
ಅಮ್ಮಿ, ಅಜ್ಜಿ ಯಾವ್ದೋ ಒಂದು ಸ್ಟೋರಿ ಹಾಕತಿದ್ಲ, ಇದ
ಭೂಮಿ ಇಲ್ಲ, ಅದು ಇಲ್ಲವ.
ಹ್ಮ್
ಅದ ಆ ಮನಿ ಇದ್ದಾಗ
ತಲಾ ಮುಚ್ಚದನ.
ಹ್ಮ್
ಅದೇನೋ ಹೇಳಕತ್ತಿದ್ಲಲ್ಲ.
ಸ್ಟೋರಿ ದೇವಿದು, ದೇವಿ ಸ್ಟೋರಿ.
ಬಿಡು ಸಾಕ.
ಎಸ್ ಸಿಕ್ಕು ಈಸ. ಹ್ಮ್
ಬಲಿ ಹಾಕ್ಯಾರ, ಬಲಿ ಯಾಕ್ ಹಾಕ್ಯಾರ?
ದೇಟ್ ಮಾಡ್ರಿ.
ಜೇಜಿ ಹುಬ್ಬಳ್ಳಿ ಜೇಜೆ ಮಾಡ್ಬರ್ರಿ.
ಹಿಂದ್ ಮತ್ತೇನೋ
ಹಾಕಿಲ್ಲ.
ಜೇಜೆ ಮಾಡು. ನಾವು ಒಳ್ಳೆ ವಿದ್ಯೆ ಬುದ್ಧಿ ಕೊಡು ದೇವಿ.
ಇದು
ಎಲ್ಲಾ ಊರೊಳಗನು ಪ್ರತಿ ಒಂದ್ ಹೊಲಕ್ಕೂನು ಕಬ್ಬ್ ಹಾಕಿದ್ರ ಹೆಂಗಿರ್ತೈತಿ? ಕಬ್ಬಿನ ರೆಡಿ ಬಿದ್ದ್ ಬಿಡುತ್ತಿಲ್ಲ.
ಹ್ಮ್ ಕೇಳ, ಎಲ್ಲಾರು ಹಾಕಿದ್ರು ಬಿಡಲ್ಲ. ಇಂತ ಶೇಂಗಾ, ಕಾಯಿಪಲ್ಲೆ ಕಾಯಿಪಲ್ಲೆ ಇಂತ ಬೇರೆ ಬೇರೆ ಕಾಯಿಪಲ್ಲೆ, ಹಿಂಗ್ ಕಾಯಿಪಲ್ಲೆದ್ದು, ಶೇಂಗಾದ್ದು, ಗೊಂಜಾಳದ್ದು ರೇಟ್ ಬೀಳುತ್ತಲ್ಲ, ಅದು ಬೀಳಲ್ಲ.
ಇಲ್ಲ, ಅದೇ ಆಟ ಇರ್ತ. ಹ್ಮ್
ತಳಗ್ ಮನಿ ಇದ್ವಲ್ಲ, ಅಲ್ಲಿಂದ ಹಿಡಿದು ಇಲ್ಲಿ ಮಟ್ಕ ನಮ್ದ ಇದು. ಕೆಳಗ್ ಮನಿ ಇದ್ವಲ್ಲ ಅಲ್ಲಿ.
ಹ್ಮ್ ಕಬ್ಬಂದು ಪೈಲ ಪೈಲ ಒಂದು ಹೊಲ ಇತ್ತು, ಅಲ್ಲಿಂತ್ರನ ಕಬ್ಬಂದ ಇಲ್ಲಿ ಮಟ್ಟ ಏನ
ಹ್ಮ್
ಇಲ್ಲಿ ಮಠ ಈ ಹೊಲದ ಮಠ.
ಕರೆ ಹೊಲ.
ಆಗ ಅದು ಕರಿ ಕರಿ ಹೊಲ ಐತ್ಲ,
ಅದು ನಮ್ದಲ್ಲ, ಆಕ್ರಿ ಹೊಲ ಇದು ಅಟ್ಟ ನಮ್ದು.
ಇತ್ತಾಗಿಂದ ಅಟ್ಟ ನಮ್ದು.
ಹ್ಮ್
ನಮ್ದು ಮನಿ ಕಡೆ ಹೋಗೋಣ.
ಈಗ ಅನ್ವಿತ ನೋಡ, ಸಣ್ಣ ಎಷ್ಟ್ ಚಂದ ಕಾಣಕತ್ತಾನ, ಫುಲ್ ಆರೆಂಜ್ ಅದಾನ,
ಮತ್ ಗುಂಡ ಗುಡ್ಡಾನು
ರೌಂಡ್ ಆಗಿ ಎಷ್ಟ್ ಚಂದ ಕಾಣಕತ್ತಾನ. ಆದ್ರ ಹಿಡ್ದಾಗ ರಿಯಲ್ ಆಗಿ ಇದೊಂದ್ ಕ್ಯಾಪ್ಚರ್ ಆಗವಲ್ದದ.
ಖಾನಾವಲ್ತಷ್ಟ. ಹ್ಮ್ ಹ್ಮ್
ಹಾ, ರಿಯಲ್ ಆಗಿ ಎಷ್ಟ್ ಚಂದ ಕಾಣಕತ್ತೈತಿ. ಕಲರ್ ನೋಡಿ ಏನ್ ಎಷ್ಟ್ ಚಂದ ಐತಿ ಕಲರ್.
ಅದು ಈಗ ನಮ್ ಕಣ್ಣಿಗೆ ಕಾಣತ್ತಲ್ಲ, ಹಿಂಗ ಕಾಣ್ಬೇಕು ಫೋನ್ಯಾಗ.
ಹಾ, ಅಂದ್ರ ಚಂದ.
ಹ್ಮ್
ಹೆಂಗಿತ್ತು Reels?
ಹ್ಮ್
ಏನು
ಗಜಿಗಳಿಗೆ ಕೊಡೋ ಬರೀ.
ಹ್ಮ್ One take, two take, three take ನ ಮುಗೀತು.
ಬೇಕಪ್ಪ.
ಈಗ ಮತ್ತೆ ತಳಗಿನ ಹೊಲಕ್ಕೆ ಹೊಂಟಿ ನೋಡ್ರಿ. ಬೋರ್ ಅದು ನೋಡ್ಕೊಂಡು ನಮ್ಮ ಅಂಬವನ್ನ ನಮಸ್ಕಾರ ಮಾಡ್ಕೊಂಡು ದರ್ಶನ ತಗೊಂಡು ಹೊಂಟೀವಿ. ಏನು ಏನು ಏನ್ ಬೇಕು? ನಮ್ಮನ್ನ welcome ಮಾಡಕಂತೀನಿ ಇಲ್ಲಿ ಬಂದು. ಹಾ ಬರ್ರಿ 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 ಅಂತೇಳಿ. ಹಾ ನೋಡ್ರಿ ಇಷ್ಟದ ನಮ್ಮನ್ನ welcome ಮಾಡಕ್. ಎಲ್ಲೋದ್ಲು ಚಿಕ್ಕಮ್ಮ ನಮ್ಮನ್ನ ಇತ್ತಾಗ ಬರಕ್ ಹೇಳಿ.
ಶೇಂಗಾ
ಅವನ್ಸನ್ ಏನ್ ಮಾಡ್ತೇವಲ್ಲಪ್ಪ ಈಗ?
ಒಳಗೆ ಹಾಕ್ತೀನಿ.
ಹೊಟ್ಟ
ಹಾ, ಅದರಿಗೆ
ಒಟ್ಟ ಯಾಕೆ ಒಳಗಾಗ್ತಿ ದನಕ್ಕ?
ಅಲ್ಲ,
ಹ
ಕುರ್ಮರಿಗ್ನ
ಅಡಿಗೆ
ಮಾವಿನಕಾಯಿ ಅಲ್ಲಿ ಯಾರು ಹೋಗ್ದಾರ?
ಎಲ್ಲೋಗ್ದಾರ?
ಅಲ್ಲಿ
ನಮ್ ತಂಗಿ ನೋಡ್ರಿ ಈಗ ಮತ್ತ ಮಾವಿನಕಾಯಿ ಹೆಚ್ಚಕತ್ತಾಳ. ಮಾವಿನಕಾಯಿ ತಿಂದಂಗನ ಆಗವಲ್ದು. ಮನ್ಸಾಗ ಎರಡೆರಡು ಪೀಸ್ ಬಂದು ಆಗಲಾಗ ಎರಡು ಹೆಚ್ಚಿದ್ವಿ, ಎರಡೆರಡ ಬಂದು.
ಅದ್ರ ನಮಗನ ಸಿಕ್ಕಿಲ್ಲ. ಈ ಸಲ ನಮಗ್ ಮೂರು ಮೂರು ಬೇಕು.
ಹಾ ಇಲ್ಲ, ಇಟ್ಟು ತಗೊಂಡ್ ಎರ್ಚ್ಕೊಂಡ್ ತಿನ್ನು.
ಬರ್ರಿ ಈಗ ಮತ್ತ ಮಾವಿನಕಾಯಿ ಬ್ಯಾಟಿಂಗ್ ಮಾಡೋಣಂತ. ಫುಲ್ ಒಂದೊಂದ್ ಹೋಳ್ ತಗೊಂಡ್ಬಿಡು ಹೋಗ್, ರೈಟ್ ಹೇಳ್ತ. ಇದೊಂದ್ ಹೋಳ ನನಗೆ ಈಗಿದು.
ದಸರ ಆರಾಮ್ಸೆ ಕುಂದ್ರ.
ಅವನಷ್ಟು ನೀನ ನೋಡ್ಕೊಳದಂತ ಅನ್ವಿತಾ.
ಮುಂದಿನ ನೋಡೋಣ. ಹೌದು, ಅದಾನ ಅದ್ರಾಗ.
ಅದು ಏನೋ ಅಲ್ಲ, ಇವ್ರ ಜೋಡಿ ಬಂದಾನ.
ಯಾರ ಅನ್ವಿತಾ? ಅಲ್ಲಿ ಏನ್ ಬರಾಕತ್ತಲ್ಲ ಕುರಿ ಕುರ್ಮರಿ, ಅವಷ್ಟು ನೀನ ನೋಡ್ಕೊಳದಂತೇನ?
ಅದ ನೋಡ.
ಖರೇನಾ?
ಆ ಏನೋ ಅಲ್ಲ, ನಮ್ ಜೋಡಿ ಆ ಸಣ್ಣ ಅವ್ರ ಜೋಡಿ ಬಂದ ಅಂತ.
ಬಂದ್ ನೋಡಲ್ ಮಾಮ ಬಂದ, ನಿಮ್ ಚಿಕ್ಕಪ್ಪರ ಬಂದ್ರು. ಅಪ್ಪನದನ ಇಲ್ಲ?
ಹ್ಮ್.
ಹ್ಮ್ ಅಪ್ಪನದನ.
ಯಾರು
ಅವು ನಮ್ಮ ಹಾ
ಯಪ್ಪ ಅಲ್ಲೇನ್ ಹೊಂಟೋಲ್ಲ ಅಷ್ಟು ನಮ್ಮ ಅನ್ಕೊಂಡಾರ ಇವ್ರೀಗ.
ಹಾ
ಹಂಗ ಅನ್ಕೊಂಡಿದ್ ನಾನು. ಯಾರು?
ಮಂದಿವು
ನಿಮ್ಮವ್ವ
ಅವೆಲ್ಲ ಮನೆ ಮನ್ಯಾಗ.
ಮನ್ಯಾಗದ ಮನ್ಯಾಗ.
ಹಾ
ಮನೆಗೆ ಯಾರು ಕಿಲಿ ಹಾಕಿ
ಹಾ
ಕಿಲಿ ತೆಗೆದಿ ನಾವ.
ಸುಳ್ಳ ಹೇಳ್ತಾನ
ತುಳಬುರ್ಕ ನಮ್ಮ ತುಳಬುರ್ಕ.
ಬಿಡವ.
ಹ್ಮ್
ಜಡಿ ಕಟ್ಟೈತದ.
ಅರ್ವಿ ಏನಿತ್ತ ಬಾರವಾ. ತಗಡ್ ಹಾಕದ ಹುಷಾರಾಗಿರ್ಬೇಕವ್ವ, ಗಾಳಿ ಗೀಳಿ ಬಿಟ್ಟಾಗ ತಗಡ್ ಹಾರ್ ಬಿಡ್ತಾವು.
ಅದ್ರ ಮ್ಯಾಗ ಕಲ್ಲೇರ
ಹ್ಮ್
ಕಲ್ಲೇರ ಏನಾದ್ರ ಮ್ಯಾಗ ಅವು ಪಟ್ಟಿಗಲ್ಲ ಅದಾವಲ್ಲ, ಹಚ್ಚಿಕೊಂಡು ಇಚ್ಚಿಕೊಂಡು
ಹ್ಮ್
ಬಂದೆ
ಅವು ದಡಿಕೈತಿ
ನಾ ಹೇಳಿದ್ದಿಲ್ಲ ಅವನ ಅಂತ. ಮತ್ತೆ ಕರೆಂಟ್ ಇರ್ಲಾಗೈತೆ.
ದಡಿಕೈತ
ಹೊಲ ಕರೆಂಟ್ ಇರ್ಲನ?
ಎಲ್ಲಿ ಬಂದಿದ್ದು ಸಿಂಗಲ್ ಪೀಸ್ ತಗೋ ತೆಗಿ.
ನೋಡೋಣ ಕೊಡು.
ಚಿಕ್ಕಪ್ಪ ನೋಡು.
ಯಾರ ಫಸ್ಟ್ ಹೋಗ
ಗೊಬ್ಬರ ಹೆಂಗ್ ತಗೋತೀವ?
ದಮ್ ಐತಾ? ಎಷ್ಟದ? ಹದಿನೈದು ನೂರ.
ಚಾರ್ಜರ್
ಯಾರೋ
ಚಾರ್ಜರ್ ಗೋವಿಂದ ಗೋವಿಂದ ಹರ ಹರ ಗೋವಿಂದ ಇಲ್ಲದಾವಲ್ಲ ಗೋವಿಂದ ಗೋವಿಂದ ಹರ ಹರ ಗೋವಿಂದ.
ಚಂದಾಗ ತಗದಿಟ್ಕೋ. ಚಾರ್ಜರ್ ಇಲ್ಲ ಇದ್ರೊಳಗ?
ಏ ಕೇಬಲ್ ಅದ, ಕೇಬಲ್ ಇಟ್ಟಿರ್ತಾರ ನೋಡ.
ಅದ ಇಲ್ಲ ನೋಡು, ಅದನ್ನ ತರ್ಸಕತ್ತೀನಿ ಅವ್ರಿಗೆ.
ಐತೆ.
ಅಲ್ಲ ಇಲ್ಲ ಇದಾವು.
ಅಲ್ಲ
ತೊಂಬ ಇಲ್ಲ, ತೊಂಬ
ಹ್ಮ್ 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 ಹ್ಮ್
ಅವನ
ಹಾ ಅದ್ರಾಗ
ಮೂರಕ್ಕೂ ಬರ್ತಾವ, ಮೂರಕ್ಕೂ ಬರ್ತೈತಿ ಚಾರ್ಜ್ ಹಿಡಿದು. ಇದು ಸಣ್ಣ ಪಿನ್ ಒಂದ
ಏನು ಒಂದ್ ಅಷ್ಟು ಇಟ್ಟು ಮಾಡ್ಬೇಕನ ಏನ ಒಂದೊಂದ?
ಅದ ತೊಂಬರ್ರಿ
ಇದು ಒಂದ
ದ್ವಾರದ ಒಂದ
ಇಲ್ಲ ಐತ.
ತೊಂಬರ್ರಿ.
ಇಷ್ಟ ಯಾಕದ ಇವು? ಎಷ್ಟ್ ನಾಲ್ಕು ಅದಾವು?
ಅವು ಸಿ ಪಿನ್ನು ಮೂರ್ ಪಿನ್ ಮೊಬೈಲ್ ಬರ್ತಾವು, ಬೇರೆ ಬೇರೆ ವೆರೈಟಿ.
ಹಾ ಹಾ ಹಾ
ನಂದ ಇದರ
ಹಾ ಇದು ಅಪ್ಪನ್ ಪೋನಿ ಬರ್ತೈತಿ, ಇದು ನಮ್ ಪೋನಿ
ಹಾ
ಹ್ಮ್ ಸಣ್ಣ
ಬರ್ತೈತಿ, ಇದು ಸಣ್ಣ ಇನ್ನೊಂದ್ ತರ ಬೇರೆ ಬರ್ತೈತಿ ಆ ಫೋನ್.
ಅದ್ರೊಳಗ ಇನ್ನೊಂದು ಅದು ಚಾರ್ಜ್ ಇಡೋದು,
ಮತ್ ಇದು ಏನು?
ಚಾರ್ಜರ್ ಇನ್ನು.
ಇದು ಚಾರ್ಜ್ ಇಡೋದು.
ಇದು ಕೆಳಗಿನ
ಚಾರ್ಜ್ ಹಿಡ್ದಲ್ಲದ, ಚಾರ್ಜ್ ಹಿಡೋದಿಲ್ಲ ಐತ್ ನೋಡ.
ಏನೇನ್ ಮಾಡಕತ್ತೀರಿ ನೀವು?
ಇಲ್ಲದ ಇಲ್ಲ
ನಾನು ಕೇಳಿ ಹೇಳ್ತೀನಿ ನಾನು.
ಚಾರ್ಜರ್ ಇದು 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 ಕನ ಇದು
ಅವು ಒಟ್ಟು ನಾಲ್ಕು ಕೇಬಲ್ ಅವು, ಮೊಬೈಲ್ ಇಟ್ಕೊಳೋದು, ಇದಕ್ಕೆ ಇಟ್ಕೊಳೋದು.
ಕೇಬಲ್ ಇಲ್ಲ ಅಂದ್ರೆ ಇಟ್ಕೊಳೋದು.
ಹಾ ಕೇಬಲ್ ಇದ್ರೆ ಇಲ್ಲಿ ಇಟ್ಕೋಬಹುದು ಬೇರೆ ಕಡೆ, ಅಲ್ಲಿ
ಇಲ್ಲ
ಈ ಸಾವ್ಕಾರ ತಗೊಂಬಂದೇನ?
ಅದ ನೋಡು.
ಏ ಯಾರ ಗಾಡಿ ಊರಾಕ್ ಹೋಗುತ್ತೆ ಈಗ.
ಹಾ ಹೋರಿ ಹಂಗಾರ ಹತ್ರಿ.
ಎಣ್ಣೆ ಹೊಲಕ್ ಹೋಗುತ್ತೆ ಈಗ.
ಹ್ಮ್ ಹೋಗೋರ್ ನನ್ನ ಗಾಡಿನೂ ಇಲ್ಲ.
ಏ ನಡ್ಕೊಂತ ಹೋಗಕಂತ ಬಿಡಿ.
ಎಣ್ಣೆ ಹೊಲಕ್ಕ
ಏನು
ಈಗ ಎಣ್ಣೆರ್ಲಕ್ ಹೋಗಂಗಿಲ್ಲ ನಾನು.
ಹ್ಮ್
ಎಣ್ಣೆ ಹೊಲಕ್ ಹೋಗುತ್ತೆ.
ಎಲ್ಲಿ ಹೋಗ್ಕನ
ಎಣ್ಣೆ ಹೊಲಕ್ಕ ನಾನು
ತೊಗೊಂಬ ಇಲ್ಲ
ಕಾಕ?
ನಿಂದು ನೋಡ್ ನೋಡ್ತೀನಿ
ಹಚ್ಚರ ಹಚ್ಚಿ ನೋಡು ಬಡಕ್ ನಾ ಅದನ್ನ
ಏನ್ ಬೇಕು ನಿನಗೆ ಹೇಳ್ಬೆ?
ನಿಂದ್ರ ಬ್ಯಾಟ್ರಿ ಒಂದ್ ಹಚ್ಚ ನೋಡ್ತೀನಿ.
ಮೂವತ್ತಿಡಿ
ಎಲ್ಲೆ
ತಗೋ.
ನೋಡ, ಸಖತ್ತೈತವ.
ಆಯ್ ನಡಿ ಮನೆ
ಎಲ್ಲೆ ಬ್ಯಾಟ್ರಿನ ಐತಿ ಮತ್ತ ಚಾರ್ಜನ ಮಾಡ್ಕೋಬಹುದು ಮೊಬೈಲ್.
ಚಲೋ ಚಲೋ ನಮ್ಮ ಮನೆಗೆ ಅವ್ವ.
ಇಪ್ಪತ್ನಾಲ್ಕು ಸಾವಿರ ಎಮ್ ಎಚ್
ಕಾಕ ಎಲ್ಲಿ ಅದಕ್ಕೆ ಎಲ್ಲಿ ಅದಕ್ಕೆ? ಹಾ ಅಂದ್ರೆ ಇವ್ರು ಹತ್ತಾರ ಅಂತ ಹಂಗ್ಯಾರ.
ಏ ನಾ ಹೋಗಲ್ಲಪ್ಪ, ನಾನು ನಡ್ಕೊಂಡ್ ದಡಿಕೈತಿ ಅದು.
ನಡ್ಕೊಂತ ಹೋಗ್ಯಾವ, ನಡಿಕೆ ಆಗತ್ತೆ.
ಹ್ಮ್ ಆಯ್ತಾ. ಇಲ್ಲ ಹಾಕಾಕ್ ಬಿಡು ಅಲ್ಲಿ ಬರ್ಲಿ ಮಾಮ್. ನಾನು ನೂರಾಗಿಂದ ತೆಗಿಬೇಕು.
ಕಳ್ಳಿ ಹಾಕೊಂಡ್ ಅಡ್ಡಾಡ.
ಹಾ
ಏನ್ ಏನ್ ಮೂರಾಗಿಂದ?
ನೂರ್ ನೂರು
ನೂರ ಹಂಡ್ರೆಡ್
ಹ್ಮ್
ನೂರಾಗಿಂದ
ನೂರ ಆಗಿನ್ ತೆಗಿಬೇಕಂತ ನೋಡದನ್ನ.
ಇದು ಜೀರೋ ಆಗೋ ತಕನು ಚಾರ್ಜ್ ಇಡಬೇಡ.
ಚಾರ್ಜ್ ಇಡಬೇಡ.
ಹ್ಮ್
ಹೇಳ್ತ ನೋಡು.
ಜೀರೋ ಒಂದ್ ಇಪ್ಪತ್ತು ಪರ್ಸೆಂಟ್ ಬರಾಕತ್ತ ಪರ್ಸೆಂಟ್ ಐತ.
ಇಪ್ಪತ್ತು ಪರ್ಸೆಂಟ್ ಹತ್ತು ಹತ್ತು ಹ್ಞೂ ಹತ್ತು ಹತ್ತಿದ್ದಾಗ
ಹತ್ತಾಗಿಂದ
ಹಾ ಇಟ್ಬಿಡ, ಚಾರ್ಜ್ ಆಗತ್ತೆ.
ಇನ್ನೂ ಒಂದು ಫೋನಿನ ಚಾರ್ಜ್ ಅದು. ಹತ್ತು ಪಾಯಿಂಟ್ ಇತ್ತ ಒಂದು ಫೋನಿನ ಚಾರ್ಜ್ ನೋಡು.
ಹೌದನಾ?
ಹ್ಮ್ ಇದು ಇಪ್ಪತ್ತ ನಾಲ್ಕು ಐತಲ್ಲ, ಇದು ಇಪ್ಪತ್ನಾಲ್ಕು ಇದ್ರ ಎಷ್ಟು ಫೋನ್ ಹಾಕಾವ ಅಂದ್ರ
ಇದ್ರಾಗ ಇಡು ಅದನ್ನ ಹೊಳ್ಳಿ
ನಾಲ್ಕು ಫೋನ್ ಆರು ಒಂದು ಆರು ಆರು ನಾಲ್ಕು ನಾಲ್ಕು ಇಪ್ಪತ್ತು ನಾಲ್ಕು ಫೋನ್ ಹಾಕೊಂಡು ಆರು
ಹತ್
ನಾಲ್ಕಲ್ಲ, ಹಾ ಐದು ಹಾಕೋ, ಐದು ಹ್ಞೂ ಐದು ಹಾಕು.
ಸಾವಿರ ಎಮ್ ಎಚ್ ಫೋನ್ ಆರು ಸಾವಿರ ಎಮ್ ಎಚ್ ಇದ್ರೆ ನಾಲ್ಕು ಅಕ್ಕವು, ಐದು ಸಾವಿರ ಇದ್ರೆ ಐದು ಐದು.
ಮುಂದ್ ನಮ್ಕಿ ಮುಂದ ಹೋಗ್ಯಾಳ ಆಕಿ. ತಗೋ ಸುಮಿತ್ರಾ, ನೀನ್ ಟಾವೆಲ್ ತಗೋರವ. ನೋಡಿ, ಟವಲ್ಗೋಸ್ಕರ ಅಣ್ಣ ತಂಗಿ ಜಗಳ.
ಹಂಗಲ್ಲಿ ಈಗ ಅಕ್ಕಿನ ರಂಬಿಸ್ಬೇಕಿಲ್ಲ.
ಈಗ ಅವನ್ ರಮ್ಸಿದಾತ, ಈಗ ಈಕಿನ್ ರಮ್ಸುದು. ಕೊಡ ಅಂದಾಗ ಕೊಡ್ಲಿಲ್ಲ, ಈಗ ಹಿಡಿಯವ ಅಂದ.
ಅವನು ಅವ ಈಗ ಕೊಟ್ರೆ ಇಸ್ಕೊಂತ ಬಿಡು.
ಹ್ಮ್
ಸಲ ಬಂದ್ರಿ.
ಹಾ.
ಇಷ್ಟು ಎಲ್ಲ ಕಡೆ ತೆಗೆದು ರಾಶಿ ಮಾಡಿ ನೀಟ್ ಟಚ್.
ಕಳೆ ತೆಗೆದು ರಾಶಿ ಮಾಡ್ತಾರ.
ಮತ್ತ ಬೆಳೆ
ಕಳೆ ತೆಗೆದು ಸುಡ್ತಾರ.
ಆರಾಮ್ ಕುಂತಿದ್ವಿ ನೋಡು. ಹೊಲ ಇಟ್ಟು ಅಡ್ಡಾಡಿ ತಿರ್ಗ್ಯಾಡಿ
ಮಾವಿನಕಾಯಿ ತಿಂದು.
ಮಾವಿನಕಾಯಿ ತಿಂದು, ಪಂಟ್ ಹೊಡೋದು, ಹರಟಿ ಹೊಡೋದು, ನಮ್ಮ ಮುಲಿಯಪ್ಪನ ಜೊತೆ ಒಂದ್ ಫೋಟೋ ತಕ್ಕೊಂಡು Reels ಮಾಡಿ.
ಮಾಡಿ ನಾವು.
ಆ, ಹಿಂಗಂತ ನಮ್ಮ ಮುಲಿಯಪ್ಪ ಹಿಂಗತೆ ಮಾಡಕತ್ತಾರ. ಅವ್ನ ಡಿಲೀಟ್ ಮಾಡಿ ಅವನ್ನ.
ಇಲ್ಲ, ಅದಾವ.
ತೋರ್ಸ ಅವನ್ನ.
ತೋರಿಸ್ತೀವಿ ತಡಿ.
ಒಂದ್ ಎರಡು ರೊಟ್ಟಿ ಕೊಟ್ರು ಅನ್ನ ಪಲ್ಯ ಅನ್ನ ಸಾರು ಇದ್ರೆ ಮುಗಿದು ಹೋಗಿತ್ತು ನಂದು. ನಾಷ್ಟ ನಾವು ಬಂದ ನಾಷ್ಟ ಪಟ್ಟ ಮಾಡ್ಬೇಡ, ಹೇಳ್ತ ನೋಡು.
ನೀ ಬರ್ತಾರ ನನಗೇನ್ ಗೊತ್ತು? ನಾ ಅಕ್ಕರ್ ಬರ್ತಾರ ಅಂದ್ರ ನಾವೆಲ್ಲಾರು ತಿಂತೇವಿ ಅಂತ ನಾ ಹಿಂಗ್ ಮಾಡೀನಿ. ನೀ ಬರ್ತಾರ ನನಗೇನ್ ಗೊತ್ತು?
ಬರೀ ಎರಡು ರೊಟ್ಟಿ ಅಟ್ ಅನ್ನ.
ನಂಗ್ ನೀ ಬರ್ತಾರ ಅಂತ ಗೊತ್ತಿಲ್ಲಪ್ಪ.
ಏನನ್ ಬಾ, ಅವ್ನ್ ಬಾ.
ರೊಟ್ಟಿ. ಪಲ್ಯವು, ಅನ್ನ, ಸಾರು.
ಒಬ್ಬೊಬ್ರು ತಿಂದಿರ್ತಾರ ಹುಡುಗರಿಗೆ ರೊಟ್ಟಿ ತಿಂದ್ರನ ಹೊಟ್ಟೆ
ಇವು ರೊಟ್ಟಿನ ಬೇಕಪ್ಪ ನಮಗ. ಈಗ ನಾಷ್ಟದಾರಲ್ಲ.
ಹಂಗಲ್ಲ. ಹೆಂಗ್ ಗೊತ್ತ, ನಾವೆಲ್ಲಾರು ಅದೀವಿ ತಿಂತೇವೆ ಅಂತ ನಾವ್ ಮಾಡೀನಿ. ಅವ್ರು ಬರ್ತಾರ ನಂಗೆ ಗೊತ್ತಿಲ್ಲಪ್ಪ.
ಈಗ ನಾವ್ ಎದಕ್ ಈಗ ನಾವು ಎಡ್ಡು ಹೊತ್ತು ಹಂಚಿರುದು. ನಾ ತಗೊಂಡ್ ರೊಟ್ಟಿ ಅದ್ರ ಅಂದ್ರ ಬಿಡ್ತೀನಿ. ತಗೊಂಡ್ ರೊಟ್ಟಿ ಅದ ಅಂತ ಬಿಟ್ರ ಅಂದ್ರ ಏನಾರ ಸಿಹಿ ಮಾಡಿರ್ತೀನಿ. ಹಾ, ಇವ್ ರೊಟ್ಟಿ ಬೇಕು.
ಹಂಗಲ್ಬೇಯ, ನಾವ್ ಅದೇ ನಾವ್ ಮಾಡ್ಕೊಂಡೀವಿ. ಇವ್ರು ಬರ್ತಾರ ನಮ್ಗೆ ಹೆಂಗ್ ಗೊತ್ತಿರ್ತಾರ.
ಅದು ಅಳವಡಿಕ.
ನೀರ್ ಕುಡಿ, ನೀರ್ ಕುಡಿ, ನೀರ್ ಕುಡಿ.
ಹ್ಮ್ ನೋಡಿಲ್ಲ.
ನನ್ ಬಿಟ್ಟು ಮಕ್ಕೋತೀರಿ ನೀವಿಬ್ರ?
ಮಮ್ಮಿ ಯಾರು ಮುಕ್ಕೊಂಡದ?
ಇಲ್ಲ, ಅಜ್ಜಿ ಕಟ್ಟಿ ಮ್ಯಾಗ ಹಾಸ್ಯಾಳಲ್ಲ.
ನಾ ಇಲ್ಲೇ ಹಾಕಿದ್ಲು.
ಕಿಲಿ ಹಾಕಿದ್ರ ಹಿಂಗಾದ್ ಬರಾಕ್ ಬರ್ತಲ್ ಬಾ.
ನೀರ್ ತೊಂಬರ್ಪ ನೀನು. ನೀವು ಮುಕ್ಕೊಂಡಲ್ಲ, ನಮ್ಮ ಸತೆಗೆ ನಿದ್ದೆ ಕೆಡಿಸ್ತೀನಿ ನೀನು.
ಚಿಕನ್.
ಇಲ್ಲಿ ನಿನ್ನೆ ನಿನ್ನ ನಿದ್ದೆ ಆತನ ಇಲ್ಲ ನೀತ? ಇಲ್ಲಿ ನಿನ್ನೆ ನಿದ್ದೆ ಆತನ ಇಲ್ಲ? ಮತ್ತೆ ಇಲ್ಲೇ ಮಕ್ಕೋ.